Good morning friends. ಇವತ್ತು ನಾನು ಕೊನೆಯದಾಗಿ ಆಲ್ ಅಬೌಟು ಟೆನ್ಸಸ್ನ ಹೇಳ್ತಾ ಇದ್ದೀನಿ ಮತ್ತು ಮುಗಿಸ್ತಾ ಇದ್ದೀನಿ ಅಂತ ಹೇಳ್ಕೊಂಡಿದ್ದೀನಿ. ಇವತ್ತು ಮುಗಿಯದೇ ಇದ್ದ ಪಕ್ಷದಲ್ಲಿ ನಿಮಗೆ ಆಲ್ ಅಬೌಟು ಟೆನ್ಸಸ್ನ ಮುನ್ ನಾಳೆ ಸ್ವಲ್ಪ ನಾಳೆ ಸ್ವಲ್ಪ ಮುಂದುವರಿಸ್ತೀನಿ. ಜೊತೆಗೆ ನಾಳೆ ಕಂಡೀಷನಲ್ಲು ಕಂಡೀಷನಲ್ಲು ಕ್ಲಾಸಲ್ಲಿ ಕೂಡ, ಸಾರಿ, ಕಂಡೀಷನಲ್ಲು ಟೆನ್ಸಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ನಿನ್ನೆ ನಿನ್ನೆ ನಾನು ಹೇಳಿದ ಕನ್ನಡ ವ್ಯಾಕರಣ ಮತ್ತು English ಗ್ರಾಮರು ಕ್ಲಾಸ್ಗಳನ್ನು ನೀವು ನೋಡಿದ್ರ ಅಂದ್ಕೊಂಡಿದ್ದೀನಿ. ನೀವು ನೋಡದೇ ಇದ್ದ ಪಕ್ಷದಲ್ಲಿ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಸಿಗುತ್ತದೆ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ ಅಂತ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. Therefore, I request you to watch Kannada grammar and English grammar by by visiting our YouTube channel and also by seeing playlist you get to know each and everything. If you if you, you need Kannada Vyakarana and English grammar. With these words, I am moving to all about tenses. ಈಗ ನಾನು ಆಲ್ರೆಡಿ ಲೆವೆನ್ ಅಂದರೆ ಹನ್ನೊಂದು ಟೆನ್ಸಸ್ ಬಗ್ಗೆ ಹೇಳಿದ್ದೀನಿ, ಜೊತೆಗೆ ಅವುಗಳಿಗೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ ಕೂಡ ಕೊಟ್ಟಿದ್ದೀನಿ. ಈಗ ನಾನು ಹೇಳ್ತಾ ಇರೋದು ಟ್ವೆಲ್ತ್ ಒನ್ ಅಂದರೆ ಹನ್ನೆರಡನೇದು, ಅದುವೇ ಫ್ಯೂಚರು ಪರ್ಫೆಕ್ಟು ಕಂಟಿನ್ಯೂಸು ಟೆನ್ಸ್ ಅಂತ ಆಗುತ್ತೆ. ಹಾಗೆಯೇ ಫ್ಯೂಚರು ಪರ್ಫೆಕ್ಟು ಕಂಟಿನ್ಯೂಸು ಟೆನ್ಸ್ನ ಅನ್ಬೋದು, ಅಥವಾ ಬಿಟ್ಟರೆ perfect present perfect progressive tense ಅಂತಲೂ ಹೇಳ್ಬೋದು. ಇವು ಹೇಳಿದ ಎರಡು ಕರೆಕ್ಟಾಗಿವೆ. ಆದ್ದರಿಂದ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. Example number one, I will have been learning English ಅಂದರೆ ಕನ್ನಡದಲ್ಲಿ ನಾನು English ಕಲಿಸುತ್ತೇನೆ ಅಂತ ಆಗುತ್ತೆ. ನಾನು English ಕಲಿಸಿದ್ದೇನೆ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ I will have been learning English ಅಂತ ಆಗುತ್ತೆ. ಅದೇ ಸೆಂಟೆನ್ಸು ಸ್ವಲ್ಪ ಮಾಡಿಫೈ ಮಾಡದೆ ಹೇಳ್ಬೇಕಾದ್ರೆ I have been learning English ಅಂತ ಕೂಡ ಅರ್ಥ ಆದ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ತಿಳಿದ ಎರಡು sentence English sentence almost same ಇವೆ ಅಂತ ಹೇಳ್ತಾ ಇದ್ದೀನಿ. ಮುಂದೆ ಮುಂದುವರೆದು ಎಕ್ಸಾಂಪಲ್ಲು ನಂಬರ್ ಟೂ ಹೇಳ್ತಾ ಇದ್ದೀನಿ. He will have been ill ಅಂದರೆ ಅವನು ರೋಗಿ ಆಗುತ್ತಾನೆ ಅಂತ ಆಗುತ್ತೆ. ಹಾಗೆಯೇ he has been ಇಲ್ ಅಂದ್ರೂ ಕೂಡ ಕನ್ನಡದಲ್ಲಿ ಅವನು ರೋಗಿ ಆಗುತ್ತಾನೆ ಅಂತ ಆಗುತ್ತೆ.
ಇಲ್ಲಿ ನೀವು he will have been ill ಅನ್ಬೋದು ಅಥವಾ he has been ill ಅನ್ಬೋದು. ಅಂದರೆ ಅರ್ಥ ಮಾತ್ರ ಅವನು ರೋಗಿ ಆಗುತ್ತಾನೆ ಅಂತ ಆಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲು, ತುಂಬ ಎಕ್ಸಾಂಪಲ್ ಬರ್ತದೆ, ಹೇಳ್ತಾ ಇದ್ದೀನಿ. She will have been student ಅಂದರೆ ಅವಳು ವಿದ್ಯಾರ್ಥಿ ಆಗುತ್ತಾಳೆ ಅಂತ ಆಗುತ್ತೆ. ಅವಳು ವಿದ್ಯಾರ್ಥಿ ಆಗುತ್ತಾಳೆ ಅನ್ನೋಕ್ಕೆ ನಾವು she has been student ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಇಲ್ಲಿ ಹೇಳ್ತಾ ಇದ್ದೀನಿ, she will have been student ಅನ್ಬೋದು ಅಥವಾ she has been student ಅನ್ಬೋದು. ಅರ್ಥ ಮಾತ್ರ ಕನ್ನಡದಲ್ಲಿ ಅವಳು ವಿದ್ಯಾರ್ಥಿಯಾಗುತ್ತಾಳೆ ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ಟ್ವೆಲ್ಲು ಟೆನ್ಸಸ್ಸು ಆ್ಯಂಡ್ ಎಕ್ಸಾಂಪಲ್ಸ್ನ ಹೇಳಿದ್ದೀನಿ. ಇನ್ಮೇಲೆ ಸಾಮಾನ್ಯವಾಗಿ ಸಂಕ್ಷಿಪ್ತವಾಗಿ ಉಪಯೋಗಿಸುವ ಸೆಂಟೆನ್ಸಸ್ಸು ಅಂದರೆ ಕಾಲಗಳು ಮತ್ತು ವಾಕ್ಯಗಳನ್ನ ಇನ್ಮೇಲೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ನಂಬರ್ ಒನ್ ಹೇಳ್ತಾ ಇದ್ದೀನಿ, ಭೂತಕಾಲದಲ್ಲಿ ನಿರ್ದಿಷ್ಟ ಸಮಯದಲ್ಲಿ ಪೂರ್ತಿಯಾದ ಕೆಲಸವನ್ನು ಹೇಳ್ಬೇಕಾದ್ರೆ ನಾವು English ಲ್ಲಿ ಹೇಳಬೇಕು simple past tense. Simple past tense ಸಂಬಂಧಪಟ್ಟ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ I saw him ಅಂದರೆ ನಾನು ಅವನನ್ನು ನೋಡಿದಂತಾಗುತ್ತೆ. ನಾನು ಅವನನ್ನು ನೋಡಿದೆ ಅಂತ ಹೇಳಲಿಕ್ಕೆ I saw him ಅಂತಾಗುತ್ತೆ. ಹಾಗೆ ಮುಂದುವರೆದು I saw him on tenth ಅಂದರೆ ನಾನು ಅವನನ್ನು ಹತ್ತನೇ ದಿನಾಂಕದಂದ ಹತ್ತನೇ ದಿನಾಂಕದಂದು ನೋಡಿದೆ ಅಂತ ಹೇಳಲಿಕ್ಕೆ ಆಗುತ್ತೆ. ನೆಕ್ಸ್ಟ್ ಒನ್ನು, ಸೆಕೆಂಡ್ ಒನ್ನು ನೋಡ್ಕೊಳ್ಳಿ. ಭೂತಕಾಲದಲ್ಲಿ ಯಾವುದೋ ಪೂರ್ತಿಯಾದ ಕೆಲಸ ಹೇಳಬೇಕಾದ್ರೆ ನಾವು ಅದಕ್ಕೆ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಹಾಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ I have seen ಅಂದರೆ ನಾನು ನೋಡಿದ್ದೇನೆ ಅಂತ ಆಗುತ್ತೆ. ಅದನ್ನೇ ನಾನು ಹೇಳ್ಬೇಕಾದ್ರೆ I have I just I have just seen. I have just seen ಅಂದರೆ ನಾನು ಈಗಾಗಲೇ ನೋಡಿದ್ದೆ ಅನ್ಬೋದು ಅಥವಾ ನಾನು ಈಗಾಗಲೇ ನೋಡಿದ್ದೆ ಅಂತ ಆಗುತ್ತೆ. ಎರಡು ಕೂಡ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಹೆಚ್ಚಾಗಿ ಉಪಯೋಗಿಸುವ ಕಾಲಗಳು ಮತ್ತು ವಾಕ್ಯಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅದರಲ್ಲಿ ರೋಲ್ ನಂಬರ್ ತ್ರೀಯಲ್ಲಿ ಹಿಂದೆ ನಡೆದ ಕೆಲಸ, ಹಿಂದೆ ನಡೆದಂಥ ಕೆಲಸ ಹೇಳ್ಬೇಕಾದ್ರೆ ಅದಕ್ಕೆ English ಹೇಳಬೇಕು ಪಾಸ್ಟು ಕಂಟಿನ್ಯೂಸು ಟೆನ್ಸ್ ಅಂತ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ಮೊದಲನೇದಾಗಿ I was learning ಅಂದರೆ ನಾನು ಕಲಿಯುತ್ತಾ ಇದ್ದೆ ಅಂತಾಗುತ್ತೆ. ಮುಂದುವರೆದು they were learning ಅಂದರೆ ಅವರು ಕಲಿಯುತ್ತಾ ಇದ್ದರು ಅಂತಾಗುತ್ತೆ. ಹಾಗೆಯೇ ರೋಮನ್ ನಂಬರ್ ಫೋರಲ್ಲಿ ಹೇಳ್ತಾ ಇದ್ದೀನಿ, ಹಿಂದೆ ಕೆಲವು ಕಾಲ ನಡೆದ ಕಾಲ ಅಥವಾ ಹಿಂದೆ ಕೆಲವು ಕಾಲ ನಡೆದ ಘಟನೆ ಹೇಳಬೇಕಾದ್ರೆ ನಾವು ಪಾಸ್ಟು ಪರ್ಫೆಕ್ಟು ಅಥವಾ ಪಾಸ್ಟು ಪರ್ಫೆಕ್ಟು ಪ್ರೋಗ್ರೆಸಿವ್ ಟೆನ್ಸ್ ಅಂತ ಹೇಳೋಕ್ಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ I had sung. I had sung ಅಂದರೆ ನಾನು ಹಾಡಿದಂತಾಗುತ್ತೆ. ಮುಂದುವರೆದು I had been singing ಅಂದರೆ ನಾನು ಹಾಡ್ತಾ ಇದ್ದೆ ಅಂತಾಗುತ್ತೆ.
ಮುಂದುವರೆದು ರೋಮನ್ ನಂಬರ್ ಫೈವ್ ಹೇಳ್ತಾ ಇದ್ದೀನಿ. ಹಿಂದಿನಿಂದ ಇಲ್ಲಿಯವರೆಗೆ ನಡೆಯುತ್ತಿರುವ ಘಟನೆಗಳನ್ನು ಹೇಳ್ಬೇಕಾದ್ರೆ ಅದು ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. I have lived here ಅಂದರೆ ನಾನು ಇಲ್ಲಿಯೇ ವಾಸವಾಗಿದ್ದೆ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಹಿಂದೆನೂ ಅಲ್ಲೇ ಇದ್ದ, ಅದು ನಾನು ಹಿಂದೆ ಹಿಂದೆನೂ ಅಲ್ಲೇ ಇದ್ದೆ, ಈಗಲೂ ಅಲ್ಲೇ ಇದ್ದೆ ಅಂತ ಹೇಳ್ಬೇಕಾದ್ರೆ I have lived here ಅಂತ ಹೇಳಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ರೋಮನ್ ನಂಬರ್ ಸೆವೆನಲ್ಲಿ ಹೇಳ್ತಾ ಇದ್ದೀನಿ, ಹಿಂದಿನಿಂದ ಇಲ್ಲಿಯವರೆಗೆ ನಡೆಯುತ್ತಿರುವುದು. ಅದಕ್ಕೆ ನಾವು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಪ್ರೆಸೆಂಟು ಪರ್ಫೆಕ್ಟು ಟೆನ್ಸ್ ಅಂತ ಹೇಳೋಕ್ಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ಸ್ನ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲ ಮೊದಲನೇದಾಗಿ I have lived here ಅಂದರೆ ನಾನು ಇಲ್ಲಿ ವಾಸವಾಗಿದ್ದಂತಾಗುತ್ತೆ. ನಂತರ He has lived here ಅಂದರೆ ಕೂಡ ಅವನು ಇಲ್ಲಿಯೇ ವಾಸವಾಗಿದ್ದ ಅಂತ ಹೇಳಲಿಕ್ಕಾಗುತ್ತೆ. ಮುಂದುವರೆದು ರೋಮನ್ ನಂಬರ್ ಏಳರಲ್ಲಿ ಈಗ ನಡೆಯುತ್ತಿರುವುದು, ಈಗ ಏನು ನಡೀತಾ ಇದೆ ಅಂದರೆ ಈಗ ನಡೆಯುತ್ತಿರುವುದಕ್ಕೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ ಪ್ರೆಸೆಂಟು ಕಂಟಿನ್ಯೂಸು ಟೆನ್ಸ್ ಅಂತ ಹೇಳೋಕ್ಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲ ಮೊದಲನೇದಾಗಿ I am learning ಅಂದರೆ ನಾನು ಈಗ ಕಲಿತಿದ್ದೆ ಅಂತಾಗುತ್ತೆ, ಅಥವಾ ನಾನು ಕಲಿತಿದ್ದೇನೆ ಅಂತ ಹೇಳಲಿಕ್ಕೆ English ಹೇಳಬೇಕು I am learning ಅಂತ ಆಗುತ್ತೆ. ಮುಂದುವರೆದು ರೋಮನ್ನು ನಂಬರು ನೈನ್ ನೈನಲ್ಲಿ ಹೇಳ್ತಾ ಇದ್ದೀನಿ, ಭವಿಷ್ಯದಲ್ಲಿ ನಡೆಯಲಿರುವುದು, ಮುಂದೆ ಆಗೋದನ್ನು ನಾವು ಹೇಳಬೇಕು ಫ್ಯೂಚರು ಕಂಟಿನ್ಯೂಸು ಟೆನ್ಸಲ್ಲಿ ಹೇಳಬೇಕು. ಹತ್ತನೇ ಕಾಲದಲ್ಲಿ ಭವಿಷ್ಯದಲ್ಲಿ ನಡೆಯುತ್ತಾ ಇರುವುದು ಅಥವಾ ನಡೆಯಲಿರುವುದು ಅಂತ ಹೇಳೋಕ್ಕಾಗುತ್ತೆ. ಇದರಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ I learning ಅಂದರೆ ನಾನು ಮುಂದೆ ಕಲಿಯುತ್ತೇನೆ ಅಂತ ಹೇಳ್ಬೋದು, ಅಥವಾ ನಾನು ಕಲಿಯಲಿರುವ ಕಲಿಯಲಿರುವೆ ಅಂತ ಆಗುತ್ತೆ. ಕೊನೆಯದಾಗಿ ಹಿಂದೆ ಪ್ರಾರಂಭವಾಗಿ ಮುಂದೆ ಮುಗಿಯುವುದು ಅಂದರೆ ಹಿಂದೆ ಪ್ರಾರಂಭ ಆಗಿದೆ, ಮುಂದೆ ಮುಗಿ ಮುಗಿಬೇಕಾದ್ರೆ ಅದಕ್ಕೆ ನಾವು ಹೇಳಬೇಕು ಫ್ಯೂಚರು ಪರ್ಫೆಕ್ಟು ಸಾರಿ ಫ್ಯೂಚರು ಪ್ರೆಸೆಂಟು ಟೆನ್ಸ್ ಅಂತ ಹೇಳಬೇಕು. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲು ಚಿಕ್ಕದಾಗಿ ಹೇಳಿದ್ದೀನಿ, ಒಂದು ಹೇಳಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ I will have reached ಅಂದರೆ ನಾನು ಬರಬಹುದಾಗಿತ್ತು ಅಂತಾಗುತ್ತೆ. ನಾನು ಬರಬಹುದಾಗಿತ್ತು ಅಂತ ಹೇಳಲಿಕ್ಕೆ English ಲ್ಲಿ ಹೇಳಬೇಕು I will have reached ಅಂತ ಆಗುತ್ತೆ. ಇಲ್ಲಿವರೆಗೂ ನಾನು ಟೆನ್ನು ಟೆನ್ಸಸ್ಸು ಆ್ಯಂಡ್ ಎಕ್ಸಾಂಪಲ್ಸ್ ಹೇಳಿದ್ದೀನಿ. ಅಂದರೆ ಸಮರಿ ಅಂದರೆ ಸಾರಾಂಶ ಬಗ್ಗೆ ಸಾರಾಂಶ ಒಟ್ಟಾಗಿ ಹೇಳಿದ್ದೀನಿ. ನಾಳೆ ಬೆಳಗ್ಗೆ ಒಂದು ಸ್ಮಾಲ್ ಸ್ಟೋರಿ ಇದೆ, ಅದನ್ನು ನಾವು ನೋಡೋಣ. ಜೊತೆಗೆ ನಾಳೆ ಕೂಡ ಕಂಡೀಷನಲ್ ಸ್ಟೋರಿ ಅಂದರೆ ನಾಳೆ ಬೆಳಗ್ಗೆ ಕಂಡೀಷನಲ್ ಸೆಂಟೆನ್ಸ್ ಕಂಡೀಷನಲ್ಲು ಟೆನ್ಸಸ್ನ ನೋಡೋಣ, ತಿಳಿಯೋಣ ಅಂತ ಹೇಳ್ತಿದ್ದೀನಿ.
ಅಂದರೆ ನಾಳೆ ಬೆಳಗ್ಗೆ ಸಿಗೋಣ. ಆಲ್ ಕೂಡ ಇಂಗ್ಲೀಷ್ನಲ್ಲಿರುವ ಆಲ್ ಅಬೌಟ್ ಟೆನ್ಸಸ್ನ ಮುಗಿಸೋ ನಾಳೆ ಮುಗಿಸೋಣ ಅಂತ ಅಂತ ಅಂದ್ಕೊಂಡಿದ್ದೀನಿ. ಜೊತೆಗೆ ನಾಳೆ ಕಂಡೀಷನಲ್ ಕಂಡೀಷನಲ್ಲು ಟೆನ್ಸಸ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಆದ್ದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ ಕುಮಾರ್ ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very very much. Bye.